ತಕ್ಷಣ ನಾನು ನೀರು ಕುಡಿಬೇಕಾಗುತ್ತೆ ಡಾಕ್ಟ್ರ್ ಹೇಳಿದಾಗ ನಾನು ಆ ನೀರು ಬಾಯಲ್ಲಿ ಇಡುವಾಗಲೇ ಅಣ್ಣ ಬಂದಿದ್ದಾರೆ, ಅಣ್ಣ ಯಾರೋ ಬಂದಿದ್ದಾರೆ, ಅಣ್ಣ ಇವರು ಅಂದನಪ್ಪನವರು ಚಾಮುಂಡೇಶ್ವರಿ ಡಾಬಾ ಇಟ್ಟಿದ್ದಾರಲ್ಲ ಅವ್ರು ಬಂದಿದ್ದಾರೆ, ಅವ್ರ ಮಗ ಬಂದಿದ್ದಾರೆ, ಯಾಕೆ ಬಂದಿದ್ದಾರೆ ಯಾಕೆ ಬಂದಿದ್ದಾರೆ, ಇಲ್ಲ ಅಣ್ಣ ಏನೋ ನೀರಿನ ಸಮಸ್ಯೆ, ವೇಣು ಅಂತ ಅಂತ ಯಾರೋ ಬಂದಿದ್ದಾರೆ, ಎಲ್ಲರೂ ಬಂದುಬಿಟ್ಟಿದ್ದಾರೆ, ಅಭಿ ಅನ್ನೋರು ಬಂದಿದ್ದಾರೆ, ಏನು ಗೊತ್ತು ನೀರಿನ ಸಮಸ್ಯೆ, ಏನು ನೀರಿನ ಸಮಸ್ಯೆ, ಏನು ನೀರಿನ ಸಮಸ್ಯೆ ಅಂತ ಆ ಡೌಟಲ್ಲೇ ನಾನು ಇಳಿದೆ. ಇಳಿದಾಗ ಎಲ್ಲ ಕಲುಷಿತ ನೀರು Nelamangala ದ ಕೆರೆನ ತುಂಬಿಸ್ತಾರೆ, ಇನ್ನೊಂದು ಹತ್ತು ಹದಿನೈದು ದಿವಸ ಒಂದು ತಿಂಗಳೊಳಗಡೆ ಆಗೋಗುತ್ತೆ ಕೆಲಸ. ಹೌದಾ, ಹೇಗೆ ಏನು ಅಂತ ಕೇಳಿದಾಗ ಅದು ನನಗೆ ಆಶ್ಚರ್ಯ ಆಯಿತು. ಎಲ್ಲ ನೀರನ್ನು ತಗೊಂಡು ಮುನ್ನೂರ ಐವತ್ತು ಎಮ್ ಎಲ್ ಡಿ ನೀರು ಬಿಡ್ತಾರೆ. ಮುನ್ನೂರೈವತ್ತು ಎಮ್ ಎಲ್ ಡಿ ಒಂದು ಸಾಮಾನ್ಯ ವಾಲ್ಯೂಮಲ್ಲ ಅದು, ಅದು ದೊಡ್ಡ ಕ್ವಾಂಟಿಟಿ ಅದು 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 ಆ ಥರ ನೀರು. ನಾನು ನಾನು ಈಗ ನನಗೆ ಕೇಳಿದ್ರೆ ನೀವು ಎರಡು ಮಾತೆಲ್ಲ ಹೇಳಿದ್ರಿ. ನಾನು ಇಲ್ಲಿ ತಿಪ್ಪಗೊಂಡನಹಳ್ಳಿ ಕೆರೆಗೆ ಹೋಗಿ ಆ ಹುಡುಗನ ಜೊತೆ ಹೋಗಿ, ಪಾಪ ಯಪ್ಪ ಪ್ರೆಸ್ ರಿಪೋರ್ಟ್ರು, ಪಾಪ ಚಿಕ್ಕ ಹುಡುಗ, ಪಾಪ ಪ್ರೆಸ್ ರಿಪೋರ್ಟ್ರು, ತುಂಬ ಸಂತೋಷ ನನಗೆ, ಬಾಣ ನೀನು ಬಾಣ ಬಾಣ ಅಂತ ನಾನು ಬಿದ್ದೋಗ್ಬಿಡಬೇಕು, ಬಿದ್ದರೆ ಮನುಷ್ಯನ ಬಾ ದೇಹನೇ ಸಿಕ್ಕಲ್ಲ. ಆ ಥರ ಜಾಗದಲ್ಲಿ ನಿಲ್ಲಿಸ್ಬಿಟ್ಟು ಈ ವಾಸನೆ ನೋಡೋಣ ಹೆಂಗಿದೆ, ಹೇಗೆ ಜನ ಇದನ್ನು ಕುಡಿಬೇಕು. ಆ ನೀರು ಹೋಗ್ತಾ ಇದೆ ರೀ, ಪಕ್ಕದಲ್ಲೇ ಮೀನು ಸತ್ತು ತೇಲ್ತಾ ಇದೆ. ಈಗ ಅದು ವಿಷ ಅಲ್ವಾ? ಈಗ ಎಷ್ಟು ಜನ ಬಡವರೀಗ ನಾವು ಸರ್ಕಾರ ಅನ್ನುವಂಥದ್ದು ಸಂಪೂರ್ಣವಾದ ಏಳು ಕೋಟಿ ಕನ್ನಡಿಗರನ್ನು ಉದ್ಧಾರ ಮಾಡೋದಕ್ಕೆ ಸರ್ಕಾರ ಕೈಯಲ್ಲಿ ಇರುವಂಥ ಹಣ ಯಾವ ಸರ್ಕಾರ ಬಂದರೂ ಅದು ಸಾಲದು, ಆಗೋದಿಲ್ಲ ಆಗೋದಿಲ್ಲ. ಬಡವರು ಆ ನೀರಲ್ಲಿ ಏನು ಮಾಡ್ತಾರೆ ಅಂತ ಕೇಳಿದ್ರೆ ಮೀನು ಹಿಡಿತಾರೆ. ಬೆಳಗ್ಗೆ ಐದೂವರೆ ಆರು ಗಂಟೆ ನಾಲ್ಕೂವರೆ ಐದು ಗಂಟೆಗೆ ಹೋಗಿ ಮೀನು ಹಿಡ್ಕೊಂಡ್ಬಂದು ದಾರಿ ಉದ್ದಕ್ಕೂ ಮಾರ್ಕೊಂಡು ಹೋಗ್ತಾರೆ. ಎಲ್ಲ ಕಮ್ಮಿ ಆಗ್ಬಿಟ್ರು, ಒಬ್ಬರು ಇಲ್ಲ ಅಲ್ಲಿ. ನಾನು ಅದನ್ನು ನೋಡಿಕೊಂಡು ನಾನು ವಾಪಸ್ ಬಂದಾಗ ಹಳ್ಳಿನಲ್ಲಿ ಆ ದನಗಳು ಮೇಯಿಸ್ತಾ ಇದ್ದಾರೆ, ದನಗಳ ಮೈ ಮೇಲೆಲ್ಲ ಈ ಬೊಬ್ಬೆ ಬಂದ್ಬಿಟ್ಟಿದೆ, ರೈತರ ಕೈ ಮೇಲೆ ಬೊಬ್ಬೆ ಬಂದಿದೆ. ನಾನು ನೋಡಿದ್ದೀನಿ ಇದನ್ನ, ಕಣ್ಣಾರೆ ನೋಡಿದೆ ನಾನು. ಏನಪ್ಪ ಹೋರಾಟ ಮಾಡೋಣ, ಹೋರಾಟ ಮಾಡೋದು ಏನು ನಮ್ಮ ಹೋರಾಟ ಏನಾಗ್ತದೆ, ಬಡವನ ಕೋಪ ದವಡೆಗೆ ಮೂಲ ಅನ್ನೋ ಥರ ಆಗೋಗ್ಬಿಡ್ತಾ ಇದೆ. ನಾನು ಆ ಪ್ರಮಾಣ ವಚನ ನಾವು ಸ್ವೀಕಾರ ಮಾಡುವಾಗ ಯಾವ ಬಾಯಲ್ಲಿ ಅದನ್ನು ನಾವು ಮಾತಾಡ್ತೀವಿ? ಸಂವಿಧಾನಬದ್ಧವಾಗಿ, ಇದ್ರ ಬದ್ಧವಾಗಿ ಬಿಡಿ ಪರವಾಗಿಲ್ಲ, ಆತ್ಮಸಾಕ್ಷಿ ಬದ್ಧವಾಗೂ ಇಲ್ವಾ ನಿಮಗೆ ಅಂತ ನಾನು ಕೇಳ್ತಾ ಇದ್ದೀನಿ. ಯಾಕೆ ಈ ಕೊಳಚೆ ನೀರನ್ನ ತೊಗೊಂಬಂದು ಬಿಡ್ತಾ ಇದ್ದೀರಾ? ನಮ್ಮ ಮನೆ ಮುಂದೆ ತ್ಯಾಜ್ಯ ಹಾಕಿದ ತಕ್ಷಣವೇ ನಾವು ಜಗಳ ಮಾಡ್ತೀವಿ. ಪಕ್ಕದ ಹೊಲದವರು ಮೇಯಿಸ್ಬಿಟ್ರೆ ಸಾಕು, ಬಾಯಿಗೆ ಬಂದಾಗೆ ಮೂರು ತಲೆನ ಕೂಗ್ಬಿಡ್ತಾರೆ ಬೈ ಬೈದ್ಬಿಟ್ಟು. ನಿಮ್ಮ ನಿಮ್ಮ ಮನೆಗಳ ಮುಂದೆ ಈ ರೀತಿ ನಾವು ಮಾಡಿದ್ರೆ ಗೊತ್ತಿದ್ದು ನೀವು ಆ ನೀರನ್ನ ಕುಡಿತೀರಾ? ನಾನು ಹೇಳ್ತೀನಿ, ಎಲ್ಲರೂ ಮನುಷ್ಯರೇ, ನಾವೆಲ್ಲ ಎಲ್ಲರೂ ಮನುಷ್ಯರೇ. ಇತ್ತೀಚೆಗೆ ನಮ್ಮಲ್ಲಿ ಬೆಳೆದಿರ್ತಕ್ಕಂಥ ಭಾವನೆ ಏನು ಭಾವನೆ ಇರಬೇಕು, ಬರಬೇಕು ಅಂತ ನನ್ನ ತಾಯಿಯವ್ರು ಅನ್ಕೋತಾ ಇದ್ದಿದ್ದು. ಪಾಪ ಅವ್ರು ಎರಡನೇ ಕ್ಲಾಸ್ ಓದಿದ್ರು, ತಿಳುವಳಿಕೆ ಗೊತ್ತಿದ್ದು ಅವ್ರು ನಮ್ಗೆ ಹೇಳಿದ್ರೆ, ನನ್ನ ತಿಳುವಳಿಕೆ ಗೊತ್ತಿದ್ದು ನಾನು ಹೇಳ್ತಾ ಇದ್ದೆ. ಸರ್ವೇ ಜನ ಸುಖಿನೋ ಭವಂತು ಅನ್ನೋದಕ್ಕೆ ಅರ್ಥ ಏನು ಅಂತ ಎಷ್ಟೋ ಜನಗಳಿಗೆ ಇನ್ನೂ ಗೊತ್ತಿದೆಯೋ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ. ಅದು ನನ್ನ ತಾಯಿಯವ್ರಿಗೆ ತುಂಬ ಗೊತ್ತಿತ್ತು. ಅದು ತುಂಬ ಗೊತ್ತಿತ್ತು. ಯಾರೂ ನೊಂದ್ಕೊಬಾರ್ದು. ಆ ಕೊನೆ ವ್ಯಕ್ತಿ, ನಾನು ಅದಕ್ಕೆ ಜನಸಾಮಾನ್ಯರಲ್ಲಿ ಸಾಮಾನ್ಯನಾಗಿ ಮಾತು ಮಾತಾಡ್ತಾ ಇದ್ದೀನಿ. ನನಗೆ ಇದರ ಅರಿವೂ ಇಲ್ಲ, ಏನೂ ಇಲ್ಲ. ಆದರೆ ಕಣ್ಣಾರ ನೋಡಿದ್ದನ್ನು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ನೋವಾಗ್ಬಿಡ್ತು ಮನಸ್ಸಿಗೆ ನಿಜವಾಗ್ಲೂ. ಕುಡಿಯೋ ನೀರನ್ನ ಕಲ್ಮಶ ಮಾಡ್ಕೊಂಡು ನೀವೇನು ಸಾಧನೆ ಮಾಡೋಕೆ ಹೋಗ್ತಾ ಇದ್ದೀರಾ? ಹತ್ತು ವರ್ಷದ ನಂತರ ಮುಂದಿನ ಪೀಳಿಗೆಗೆ ನೀವೇನು ಕೊಡ್ತೀರಾ? ಏನು ಕೊಡ್ತೀರಾ? ಇದೇ ಶ್ರೀಮಂತಿಗೆ ಹಾಗೆ ಇರುತ್ತೆ ಅಂತ ನಾವು ತಿಳ್ಕೊಂಡಿರ್ತೀವಿ. ಖಂಡಿತ ಇರಲ್ಲ. ನಾಳೆ ನೀರು ಬಂದು ಕೆಟ್ಟೋದ್ರೆ ಏನು ಭೂಮಿನ ನಮಗೆ ಒಂದು ಆದಾಯದ ಅದು ಒಡವೆ ನಮಗೆ ಹೆಚ್ಚು ಕಡಿಮೆ. ಚಿನ್ನ ಮಾರಿ ಭೂಮಿ ಕೊಳ್ಳೋಕ್ಕಾಗಲ್ಲ, ಭೂಮಿ ಮಾರಿ ಚಿನ್ನ ಕೊಡ್ಬೋದು. ಸರಿನ್ರಾ? ಅದನ್ನೇ ನಾನು ಹೇಳ್ತಾ ಇದ್ದೀನಿ. ಅಂಥ ಚಿನ್ನದಕ್ಕಿಂತ ಹತ್ತು ಪಟ್ಟು ಯೋಗ್ಯತೆ ಇರುವಂಥ, ಮೌಲ್ಯ ಕಟ್ಟಿರ್ಕೊಂಡಿರುವಂಥ ಆ ಭೂಮಿ, ಅದರಲ್ಲಿ ಎಷ್ಟೋ ಜನ ಮುತ್ತಾತಂದರು. ನಾನು ಮೊನ್ನೆ ಮೊನ್ನೆ ನನ್ನ ತಾಯಿಯವರೊಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಆಯಿತು ನೋಡಿ. ನಾವು ಇಲ್ಲಿ ಬಾಳಕ್ಕೆ ಬಂದವರು ನೋಡಿ, ಆಳಕ್ಕೆ ಬಂದವರು ಇಲ್ಲೇ ಕೂತಿದ್ದಾರೆ. ಅವರ ಆಳ್ವಿಕೆಯಲ್ಲಿ ಯಾವ ಕೊರತೆನೂ ಬರಬಾರ್ದು. ನಾನು ಇತ್ತೀಚೆಗೆ ಏನು ಹೇಳ್ತಾ ಇದ್ದೀನಿ, ನಾನು ಸರ್ಕಾರಕ್ಕೆ ಕೂಡ ನಾನು ತುಂಬ ವಿನಮ್ರತೆಯಿಂದ ನಾನು ಕೇಳ್ಕೊತಾ ಇದ್ದೀನಿ. ಗೌರವಾನ್ವಿತ ನಮ್ಮ ಶಾಸಕರು ಅವ್ರು ಗೆದ್ದಿದ್ದಾರೆ. ನಮ್ಮ ಮಾತಾಡುವಾಗ ಅವ್ರು ಹೇಳಿ, ನಾನು ಸೋತಿದ್ದೀನಿ, ನಾನು ಒಪ್ಕೊತೀನಿ ಅಂತ ಹೇಳ್ತಾರೆ. ನಾನು ಸೋತಿದ್ದೀನಿ, ನಾನು ಒಪ್ಕೊತೀನಿ ಅಂದ ತಕ್ಷಣವೇ ಹಾಂ ನೀನು ಸೋತೋದೆ ಅಂತ ನಾನು ಸಂತೋಷ ಪಡುವಾಗಿದ್ದೀನಿ. ಇನ್ನು ಮೂರು ವರ್ಷದಲ್ಲಿ ನಾನು ಸೋಲ್ಬೋದು, ಅದನ್ನು ಬಿಟ್ಬಿಡೋಣ ನಾವು. ಈ ನೀರಿನ ಸಮಸ್ಯೆ, ಪಾಪ ಅರಣ್ಯ ಇಲಾಖೆ ರೈತರು, ಬಡ ರೈತರು ಹೊಲದಲ್ಲೇ ನೇಣು ಹಾಕೊಂಡ್ಬಿಟ್ರು. ಅದು ನೋಡೋಕ್ಕಾಗ್ದರೆ ನನ್ನ ತಾಯಿಯವರು ನಾಲ್ಕು ವರ್ಷ ಮಲಗಿಲ್ಲ ರೀ ಅವರು. ನಾಲ್ಕು ವರ್ಷ ಸತತವಾಗಿ ಹೋಗಿದ್ದೀವಿ. ಒಂದು ಡಿ ಬಿ ಜಯಚಂದ್ರ ಅವರು ಸಣ್ಣ ಕಾನೂನು ಮಂತ್ರಿಯವರು, ಸಣ್ಣ ನೀರಾವರಿ ಸಚಿವರು ಮತ್ತು ಕಾನೂನು ಮಂತ್ರಿಗಳಾಗಿದ್ದರು. ಆವತ್ತಿನ ಪ್ರಸಾದ್ ಅವರು, ಶ್ರೀನಿವಾಸ್ ಪ್ರಸಾದ್ ಅವರು, ರೆವೆನ್ಯೂ ಎಷ್ಟು ಚೆನ್ನಾಗಿ ನೋಡಿದ್ರೆ ಡಿ ಎಫ್ ಅವ್ರನ್ನ ಕರೆದು ಟೇಬಲ್ ಮೇಲೆ ಕರೆದು, ಏನಪ್ಪ ಏನಪ್ಪ ನಿಂದು, ನಾವಲ್ವೇನಪ್ಪ ನಿನಗೆ ಕಂದಾಯದವ್ರು ನಿನಗೆ ಅರಣ್ಯ ಅಂತ ಕೊಟ್ಟಿದ್ದು ಎಲ್ಲಿದೆ ತೋರಿಸು ಅಂತದ್ದು. ಹತ್ತೊಂಬತ್ತು ಹತ್ತೊಂಬತ್ತರಲ್ಲಿ ಮಹಾರಾಜರು ಕೆಂಪು ಕುಷ್ಕಿ ಬೀಳು ಅಂತ ಹೇಳ್ಬಿಟ್ಟಿದ್ದಾರೆ ಅಲ್ಲಿ. ತಿರುಗಿ ನೀನೇನು ಸುಪ್ರೀಂ ಕೋರ್ಟ್ನಲ್ಲಿ ಯಾವ ಆರ್ಡ್ರ್ ತೊಗೊಂತೀವಿ, ಯಾವುದೋ ತೊಗೊಂಬಂದು ಇದಕ್ಕೆ ಕ್ವಾಶ್ ಮಾಡಿಬಿಟ್ಟು ಹೊಡೆದ್ಬಿಟ್ಟು ಇದನ್ನೆಲ್ಲರನ್ನೂ ಖಾಲಿ ಮಾಡಿಸ್ಬಿಡ್ಬೇಕೆ? ಯಾತಕ್ಕೆ ರಾಜ್ಯ ಸರ್ಕಾರ ರೈತರನ್ನ ಹಿತ, ರೈತರ ಹಿತ ಕಾಪಾಡೋಕ್ಕೋಸ್ಕರ ನಮಗೆ ಈ ಮತನ ಅಮ್ ಅಮೂಲ್ಯವಾದ ಮತ ನೀಡಿರೋದು. ನಿಮಗೆ ನೀರು ಹಾಳು ಮಾಡಿಬಿಡಿ, ನಾಳೆ ನೀರು ಹಾಳು ಹಾಳಾಗೋಯ್ತು ಅಂತ ತಿಳ್ಕೊಳ್ಳಿ. ಏನು ನೀವು ಸೈಟಲ್ಲಿ ಮನೆ ಕಟ್ಟಿದ್ದೀರೋ, ಆಸ್ತಿ ಇಟ್ಕೊಂಡಿದ್ದೀರೋ, ತೋಟ ಬೆಳೆ ಮಾಡಬೇಕು ಅಂತ ಇಟ್ಕೊಂಡಿದ್ದೀರೋ, ಎಲ್ಲವಕ್ಕೂ ಯೋಗ್ಯತೆ ಡಿಮ್ಯಾಂಡು ಪ್ರತಿಯೊಂದು ಹೊರಟೋಗ್ಬಿಡುತ್ತೆ. ಇವತ್ತು ನಾನು ಇವು ಬೆಂಗಳೂರಿನ ವಿಷಯ ನಿಮಗೆ ಟೈಮ್ಸ್ ನೋವಲ್ಲಿ, ಇ ಟಿ ನೋವಲ್ಲಿ, C N B C T V eighteen international ನ್ಯೂಸ್ನಲ್ಲಿ ಏನು ನಮ್ಮ ಬೆಂಗಳೂರಿನ ಅಭಿವೃದ್ಧಿನ ಒಂದು ಕಾಲದಲ್ಲಿ ಸಿಲಿಕಾನ್ ಸಿಟಿ ಹೋಗ್ಬಿಟ್ಟು ಸಿಲ್ಲಿ ಸಿಟಿ ಆಗುವಂಥ ಪರಿಸ್ ಪರಿಸ್ಥಿತಿ ಆಗಬಾರ್ದು. ಕ್ಷುಲ್ಲಕ ವಿಷಯಕ್ಕೆಲ್ಲ ನಾವು ಇದನ್ನು ಮಾತಾಡ್ಕೊಂಡು ಮಾಡ್ಕೊಳ್ಳುವಂಥ ಪರಿಸ್ಥಿತಿ ಬರಬಾರ್ದು. ಇದಕ್ಕೆ ಇಷ್ಟೊಂದು ಹೋರಾಟ ಮಾಡಿಬಿಟ್ಟು ಏ ನಾವು ಈ ಹೋರಾಟದ ಬಿಟ್ಟು ಇದಕ್ಕೆ ಇದಕ್ಕೆ ಹೋರಾಡ್ತೀರಾ ನೀವು? ಹಾಗಾದರೆ ಇದನ್ನು ಜಾರಿಗೆ ತರ್ತಕ್ಕಂಥವ್ರಿಗೆ ತಿಳುವಳಿಕೆ ಇಲ್ವಾ ಅಂತ ಕೇಳುವಂಥ ಪರಿಸ್ಥಿತಿ ನಮಗೆ ಬರಬಾರ್ದು. ನಾನು ವಿನೋದ್ ರಾಜ್ನ ನೀವು ಬೈದರೂ ನನಗೆ ಬೇಜಾರಿಲ್ಲ. ನಾನು ಮತ್ತೊಂದು ಸರಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಯಾವುದೇ ಕಾರ್ಯಕ್ರಮ ಇರ್ಬೋದು, ಏನಾದರೂ ಇರ್ಬೋದು, ಕುಡಿಯೋ ನೀರು ದೇವರ ಸಮಾನ.
ನಾವೆಲ್ಲರೂ ಹುಡುಕೊಂಡು ಹೋಗ್ತಾ ಇರೋದು ಬ ಬದುಕಿರೋದು ಕುಡಿಯೋ ನೀರಿನಲ್ಲಿ. ಅದೊಂದು ಸ್ವಲ್ಪ ಕಲ್ಮಶ ಆಗೋಗ್ಬಿಟ್ರೆ ನೋಡ್ರಿ, ಕಿಡ್ನಿ ಟ್ರಬಲ್ಸು, ಇಂಟೆಸ್ಟೈನಲ್ ಇನ್ಫೆಕ್ಷನ್ಸ್ ಬರುತ್ತೆ, ಆಯ್ತಾ? ಈಗಲೇ ನೀವು ನೂರ ಎಂಟು ಕಾಯ್ದೆಗಳು ಕೇಂದ್ರ ಸರ್ಕಾರದಿಂದ ಈ ಮಾತ್ರೆ ತೊಗೋಬಾರ್ದು, ಈ ಮಾತ್ರೆ ತೊಗೋಬಾರ್ದು, ಸಡನ್ನಾಗಿ ಹೆಚ್ಚು ಕಡಿಮೆ ಆಗಿಬಿಟ್ರೆ ಸಾರ್ಬಿಟ್ರೇಟ್ ಬೇಕಾಗುತ್ತೆ ಹಾರ್ಟ್ ಅಟ್ಯಾಕ್ಗೆ. ಯಾರಾದರೂ ಅನೌನ್ಸ್ ಮಾಡಿದಾರಾ ಎಮರ್ಜೆನ್ಸಿಗೆ ನಾಲ್ಗಡಿಲಿ ಹಾಕ್ಕೊಳ್ಳಿ ಅಂತ ಹೇಳ್ಬಿಟ್ಟು? ಯಾರಿದ್ದಾರೆ ಅನೌನ್ಸ್ ಮಾಡಿದ್ದಾರೆ? ಕೊರೋನಾದ ಪರಿಸ್ಥಿತಿಯಲ್ಲಿ ಎಷ್ಟು ಜನ ಸತ್ತೋದ್ರು ರೀ. ಮ್ಯೂಸಿನಾಕ್ ಸಿಕ್ಸ್ ಹಂಡ್ರೆಡ್ ಅನ್ನುವಂಥ ಒಂದು ಟ್ಯಾಬ್ಲೆಟು ಸಾಹೇಬ್ರು ಕೆಮ್ತಾ ಇದ್ದಾರೆ, ನಾನು ಹೊಟ್ಟೆ ಉರಿತಾ ಇದ್ದಾರೆ, ನನ್ನ ತಾಯಿಯವರು ಕೆಮ್ಮೋರು, ಪಕ್ಕದಲ್ಲೇ ನಾನು ಇಟ್ಕೊಂಡಿರೋ. ನಾನು ಹೇಳ್ತಾ ಇದ್ದೀನಿ, ಪ್ರಿವೆನ್ಷನ್ ಬೆಟರ್ then cure. ಈ ಥರ ನೀರು ಈಗ ಅವ್ರು ಹೇಳಿದ್ರು ಪೈಪು ಬದಲಿ ಇದಕ್ಕೆ ನಮ್ಗೆ ಉಪಯೋಗ ಆಗುತ್ತೆ. ನಾನು ಅದನ್ನೇ ನಮ್ಮ ಸನ್ಮಾನ್ಯ ಗೌರವಾನ್ವಿತ ಶಾಸಕರು ಒಳ್ಳೆ ಇದರಲ್ಲಿ ಗೆದ್ದಿದ್ದಾರೆ ಅವರು, ನಾನು ಅದನ್ನು ಯಾವತ್ತೂ ಇಲ್ಲ ಅಂತಂತ ಹೇಳಲ್ಲ. ಸಾಕಷ್ಟು ಕೆಲಸ ಮಾಡ್ತಾ ಇದ್ದಾರೆ, ಅದನ್ನು ಕೂಡ ನಾನು ಇಲ್ಲ ಅಂತಂತ ಹೇಳಲ್ಲ. ಆದರೆ ಈ ಕುಡಿಯೋ ನೀರು ಬಗ್ಗೆ ನಾನು ಪೈಪ್ ಹಾಕಿಸ್ಕೊಂಡ್ಬಿಡ್ತೀನಿ, ಆಮೇಲೆ ನೀವು ಪೈಪ್ ಹಾಕಿಸ್ಕೊಂಡ್ರೆ ನೀರು ಬಿಟ್ಟರೆ ನಾವೇನು ಮಾಡೋದು? ನೀರು ಬಿಡೋದಕ್ಕೆ ಯಾರನ್ನ ಕೇಳಬೇಕು? ನಾನು ಅಲ್ಲಿ ಬಂದಿದ್ದ ಪಾಯಿಂಟು ಸಾಹೇಬ್ರು ಕೇಳಿದಾಗ ನಾನು ಅದೇ ಹೇಳಿದೆ, ನೀರು ಆಮೇಲೆ ಈ ಕಲ್ಮಶ ನೀರು ಬಿಟ್ಬಿಟ್ರೆ ಎಷ್ಟೊತ್ತು ಬೇಕು ಇವರು ಅದನ್ನು ತಿರುಗಿ ಸರಿ ಮಾಡೋಕ್ಕಾಗತ್ತೆ, ವಾಪಸ್ ಕಳ್ಸೋಕ್ಕಾಗತ್ತೆ ಆಗಲ್ಲ. ಅದಕ್ಕೋಸ್ಕರ ನಾನು ಹೇಳಿದ್ದು, ಇದು ನಿಮ್ಮ ತಲೆ ಅಲ್ಲ, ಹತ್ತು ತಲೆ ದಾಟಿದ ಮೇಲೆ ಕೂಡ. ಆಮೇಲೆ Nelamangala ಬಗ್ಗೆ ನಾನು ತಿಳ್ಕೊಂಡಿದ್ದು, ಈ ಇಪ್ಪತ್ತೈದು ವರ್ಷದ ಹಿಂದೆ ನನ್ನ ತಾಯಿಯವರು ಜಮೀನು ಕೊಂಡಾಗ ಇದಕ್ಕೆ ವ್ಯಾಲ್ಯೂ ಇರಲಿಲ್ಲ ರೀ, ಕೇಳೋರ್ ಗತಿ ಇರಲಿಲ್ಲ ರೀ. ಐವತ್ತು ಲಕ್ಷ ಒಂದು ಐವತ್ತು ಐವತ್ತು ಸಾವಿರ ಒಂದು ಲಕ್ಷಕ್ಕೆ ಎಕರೆ ಬಿದ್ದಿದ್ದಂಥ ಜಾಗ ಮೊನ್ನೆ ಮೊನ್ನೆ ಈಗ ಒಂದು ಒಂದೂವರೆ ಎರಡು ವರ್ಷದಿಂದ ಸ್ವಲ್ಪ ಚೇತರಿಸ್ಕೊಂಡು ಉಸಿರ್ಬಿಟ್ಟಿದೆ. ಇಂಥ ಚಿಕ್ಕ ತಾಲೂಕಿಗೆ ನೀವು ನೂರ ಎಂಟು ಪ್ರೆಷರು ಟೆನ್ಷನ್ಸ್ ಕೊಟ್ಟರೆ ಯಾವ ಕೋರ್ಟಿಗೆ ಹೋಗಬೇಕು, ಎಲ್ಲಿ ಹೋಗಿ ನಾವು ಕಾನೂನುಬದ್ಧವಾಗಿ ಹೋರಾಡಬೇಕು? ಪ್ರತಿ ಕೋರ್ಟಲ್ಲಿ ಇವಾಗ ಒಂದು ಮಾತು ಬಹಿರಂಗವಾಗಿ ನಾನು ಹೇಳ್ತಾ ಇದ್ದೀನಿ, ಬೇಜಾರು ಮಾಡ್ಕೋಬೇಡ್ರಿ. ಸಾವಿರ ಎಕರೆಗೆ ಸ್ಟಾಂಪ್ ಫೀಸ್ ಎಷ್ಟಾಗುತ್ತೆ ಅಂತ ಕೇಳಿದ್ವಿ ನಾವು. ಒಬ್ಬ ಕೇಳಿದ್ರು, ಏನ್ರಿ ಈ ಥರ ಬಂದು ತೊಂದರೆ ಕೊಡ್ತೀರಾ, ಹೋರಾಟ ಮಾಡ್ತೀರಾ, ಸ್ಟಾಂಪ್ ಫೀಸ್ ಎಷ್ಟು ಎಷ್ಟು ರೈತರು ಕಟ್ಟೋಕ್ಕಾಗುತ್ತೆ? ಹೊಲದಲ್ಲೇ ಒಬ್ಬ ರೈತ ನೇಣು ಹಾಕೊಂಡ್ಬಿಟ್ರು ಅರಣ್ಯ ಇಲಾಖೆ ಹೋರಾಟದ ಸಮಯದಲ್ಲಿ, ಕೇಳ್ತೀವಿ ನೇಣು ಹಾಕೊಂಡ್ಬಿಟ್ರು. ನಾನು ಸ್ವಲ್ಪ ಯೋಚನೆ ಮಾಡಿ, ಸಣ್ಣ ತಾಲೂಕು, ಇದಕ್ಕೆ ಏನನ್ನು ನಾವು ಕೊಟ್ಟರೆ ಇದು ಸಹಿಸ್ಕೊಳ್ಳುತ್ತೆ? ಅದೇ ಜನಾಭಿಪ್ರಾಯನ ಕೇಳ್ರಿ. ನಾನು ಹೇಳ್ತೇನೆ, ಮೊದಲು ಆಡಳಿತ ಪಕ್ಷ, ವಿರೋಧ ಪಕ್ಷ, ಕ್ಯಾಬಿನೆಟ್ ಮೀಟ್ನಲ್ಲಿ ಎಷ್ಟು ಚೆನ್ನಾಗಿ ಕೂತ್ಕೊಂಡು ಡಿಸ್ಕಸ್, ನಾನು ಇದೇ ಕೇಳ್ತೀನಿ, ಇದೇ ಆನ್ಸರ್ ಮಾಡಿರಿ, ಈಗ ಮಾಡ್ಕೊಂಡು ಸರಿ ಮಾಡ್ಕೊಂಡು ಸರಿ. ನಾನೇಳಿ ಯಾರು ದ್ವೇಷಿಗಳು ಅಲ್ಲ, ಯಾರು ಮಿತ್ರರು ಅಲ್ಲ, ತುಂಬ ಸಂತೋಷ. ಹಾಗಾದರೆ ವೈರಿಗಳು ನಾವೇನಾ? ನಾವು ವೈರಿಗಳ? ಜನಸಾಮಾನ್ಯನ ನಾನು ವೈರಿನಾ ನಿಮಗೆ? ನಿಮ್ಮ ಒಂದು ಇದರಲ್ಲಿ ಅಪ್ಪ ಅಮ್ಮ ಜಗಳದಲ್ಲಿ ಕೂಸು ಬಡವಾಯ್ತು ಅನ್ನೋಂಥ ಪರಿಸ್ಥಿತಿ ಆಗೋಗುತ್ತಲ್ಲ ರೀ, ಜನಸಾಮಾನ್ಯರು ಹಾಳಾಗೋಗ್ಬಿಡ್ತಾರಲ್ಲ ಅಪ್ಪಾಜಿ. ನಾನು ಹೇಳ್ತಾ ಇದ್ದೀನಿ, ಇದು ಒಂದು ಅವಕಾಶ ಭಗವಂತ ಕೊಟ್ಟಿರ್ತೇನೆ. ಪ್ರತಿ ಐದು ವರ್ಷನೂ ಪ್ರತಿಯೊಬ್ಬರಿಗೊಂದು ಒಳ್ಳೆಯ ಅವಕಾಶ. ದಯವಿಟ್ಟು ಈ ಜನಗಳ ಈ ಕಷ್ಟಕ್ಕೆ, ಜನಸಾಮಾನ್ಯರ ಕಷ್ಟಕ್ಕೆ ನೀವು ಎಲ್ಲರೂ ಮಣಿದು ಖಂಡಿತ ಈ ಒಂದು ತೀರ್ಮಾನನ ಬದಲಾವಣೆ ಮಾಡಿ ಒಂದು ಒಳ್ಳೆಯ ರೀತಿಯಲ್ಲಿ ಇದಕ್ಕೆ ಒಂದು ಇತಿಶ್ರೀ ಹಾಡ್ಬಿಟ್ಟು ಇದನ್ನು ಮುಗಿಸ್ಬೇಕು ಅಂತ ನಾನು ಕೈ ಮುಗಿದು ಕೇಳ್ಕೊತಾ ಇದ್ದೀನಿ ನಾನು. ಯಾಕಂದರೆ ಹಿರಿಯರಿದ್ದಾರೆ, ಅವರು ಮಾತಾಡಿ ಕರೆಕ್ಟಾಗಿ ಮಾಡ್ತಾರೆ ಅನ್ನುವಂಥ ನಂಬಿಕೆ ಇದೆ. ಇವ್ರುಗಳ ಜೊತೆಲಿ ಎಂದಿಗೂ ನಾನು ಇರ್ತೀನಿ. ಕೈ ನನ್ನ ತಾಯಿಗೆ ನಾನು ಕೊಟ್ಟಿರೋ ಮಾತಿದು.
ಎಂಬತ್ತರಲ್ಲಿ ಡಾಕ್ಟರ್ ಅಣ್ಣವರು ಗೋಕಾಕ್ ಚಳುವಳಿ, ಈ ಕನ್ನಡಕ್ಕೋಸ್ಕರ ಗೋಕಾಕ್ ಚಳುವಳಿಯಲ್ಲಿ ಭಾಗವಹಿಸಿದ್ರು. ಇವತ್ತು ಕನ್ನಡ ರಾಜ್ಯೋತ್ಸವ, ನೀವು ಋಷಭ ವಿರೋಧ ಹೋರಾಟದಲ್ಲಿ ಭಾಗಿಯಾಗ್ತಾ ಇದ್ದೀರಿ. ಈ ಹೋರಾಟ ಹೋರಾಟ ಮುಂದಿನ ಹೋರಾಟದಲ್ಲಿ ತಾವು ಇರ್ತೀರಿ ಹೇಗೆ?
ಇರ್ತೀವಿ ಇರ್ತೀವಿ ಖಂಡಿತ ಇರ್ತೀವಿ, ಬೆಂಬಲವಾಗಿ ಇರ್ತೀವಿ ಖಂಡಿತ. ಯಾಕಂದ್ರೆ ನಮ್ಮ ತಾಲೂಕು, ನನ್ನ ನನ್ನ ತಾಲೂಕು ಅಂತ ನನ್ನ ಮನೋಭಾವನೆ ನನಗೆ. ಏ ನಾವು ಏನಿಲ್ಲಿ ನಾಯಕರಾಗಬೇಕಾಗಿಲ್ಲ, ಏನೂ ಆಗಬೇಕಾಗಿಲ್ಲ, ಜನಸಾಮಾನ್ಯನಾಗಿ ನಾನು ಅವ್ರ ಜೊತೆಗಿರ್ತೀನಿ, ಯಾವಾಗಲೂ ಇರ್ತೀನಿ ನಾನು. ಯಾಕಂದರೆ ನನ್ನ ನಾನು ನಾನು ಹಿರಿಯರಿಗೆ ನನಗೆ ಗೌರವ ಕೊಟ್ಟ ಅಭ್ಯಾಸ. ಯಾವ ಯಾವ ಭೂಮಿನಲ್ಲಿ ನಾವು ಹಿರಿಯರಿಗೆ ಅವ್ರ ಮಾತು, ನಾನು ಅವ್ರನ್ನ ಸಾಹೇಬ್ರನ್ನ ಮಾತಾಡೋಕ್ಕೆ ಕೇಳಿ, ಯಾಕಂದರೆ ಇಲ್ಲಿ ನಾವು ಬಾಳಕ್ಕೆ ಬಂದ್ವಿ, ನಮ್ಗೆ ಗೊತ್ತಿಲ್ಲ. ಈ ಜಾಗನ ಆಳ್ದವ್ರು, ಈ ಜಾಗನ ಕಂಪ್ಲೀಟಾಗಿ ಉದ್ದ ಅಗಲ ಏನಿದೆ ಇದ್ರ ಪರಿಸ್ಥಿತಿ ಅಂತ ತಿಳ್ಕೊಂಡವ್ರು ಪ್ರತಿಯೊಬ್ಬರು ಇದ್ದಾರೆ ನೋಡಿ. ಅಲ್ಲಿ ಒಂದು ಆ ಕಡೆ ಕೂತಿದ್ದಾರೆ ಅವರು. ಅವ್ರು ಮಾತಾಡಿದಾಗ ನಾನು ಆ ಮಣ್ಣನ್ನು ಹಾಕಿ ತಡೆದಿದ್ದೀನಿ, ಆದರೂ ಪೊಲೀಸ್ನವ್ರನ್ನ ಇಟ್ಕೊಂಡು ಇದು ಮಾಡ್ತಾರೆ. ಆ ನೋವು ಏನಿರುತ್ತೆ, ವೇದನೆ ಏನಿರುತ್ತೆ ಅವ್ರ ಮನಸ್ಸಿಗೆ ಅವರಿಗೆ ಗೊತ್ತಿರಿ ಅದು.